Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಅಲ್ಲಿ ಏನಂದ್ರೆ, ಕನಸಲ್ಲಿ ನಾವು ಹೋಟೆಲನ್ನು ನೋಡಿದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಇನ್ನು ಹೋಟೆಲ್ನ ಬಗ್ಗೆ ಕನಸಿನ ಅರ್ಥವನ್ನು ತಿಳಿಬೇಕಾದ್ರೆ ಅದಕ್ಕೆ ಅನೇಕ ಮಾರ್ಗಗಳು ಇವೆ. ಇನ್ನು ಹೋಟೆಲ್ ಅನ್ನೋದು ಒಂದು ತಾತ್ಕಾಲಿಕ ಸ್ಥಳವಾಗಿದ್ದು ಅಲ್ಲಿ ನಿರಂತರ ಬದಲಾವಣೆಯು ನಡೆಯುತ್ತಾ ಇರುತ್ತೆ. ಅಂದ್ರೆ ಜನರು ಬರುತ್ತಾರೆ ಮತ್ತು ಹೋಗ್ತಾನೆ ಇರ್ತಾರೆ. ಇನ್ನು ಕನಸಲ್ಲಿ ನೀವು ಹೋಟೆಲ್ನ ನೋಡುವುದು ಅಂದ್ರೆ ಅದು ನಿಮ್ಮ ಆಲೋಚನೆಗಳ ಪ್ರಭಾವ ಕೂಡ ಆಗಿರ್ಬೋದು. ಅಂದ್ರೆ ನೀವು ಇತ್ತೀಚೆಗೆ ಹೋಟೆಲ್ಗೆ ಹೋಗಿದ್ರೆ ಅಥವಾ ಅದರ ಬಗ್ಗೆ ನೀವು ಆಗಾಗ್ಗೆ ಯೋಚಿಸ್ತಾ ಇದ್ರೆ ನಿಮ್ಮ ನೆನಪುಗಳೇ ನಿಮ್ಮ ಕನಸಲ್ಲಿ ಹೋಟೆಲ್ನ ಮೂಲಕ ಕಾಣಬಹುದು. ಹಾಗಾದ್ರೆ ಬನ್ನಿ, ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ಹೋಟೆಲನ್ನು ನೋಡಿದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಫಸ್ಟ್ ಒನ್, ಹೋಟೆಲನ್ನು ನೋಡುವ ಕನಸು. ಅಂದ್ರೆ ಸರಳವಾಗಿ ಹೋಟೆಲನ್ನು ನೋಡುವ ಕನಸು ಅಂದ್ರೆ ನೀವು ಶೀಘ್ರದಲ್ಲೇ ಎಲ್ಲೋ ಪ್ರಯಾಣಿಸಬೇಕಾಗಿದೆ ಅಂತ ಅರ್ಥ. ಇದು ಒಳ್ಳೆಯ ಕನಸು ಅಂತ ಹೇಳೋಕೆ ಬರಲ್ಲ, ಯಾಕಂದ್ರೆ ಪ್ರವಾಸದ ಕಾರಣ ಬಹುಶಃ ಉತ್ತಮವಾಗಿ ಅಂದ್ರೆ ಕೆಟ್ಟದ್ದು ಕೂಡ ಆಗಿರ್ಬಹುದು. ಸೆಕೆಂಡ್ ಒನ್, ಹೋಟೆಲ್ನಲ್ಲಿ ಒಬ್ಬಂಟಿಯಾಗಿರುವ ಕನಸು. ಇನ್ನು ನೀವು ಹೋಟೆಲ್ನಲ್ಲಿ ಒಬ್ಬಂಟಿಯಾಗಿರುವಂತೆ ಕನಸನ್ನ ಕಾಣುವುದು ಅಂದ್ರೆ ಬದಲಾವಣೆಯನ್ನ ತರುವ ಶಕ್ತಿಯನ್ನ ನೀವು ಹೊಂದಿದ್ದೀರಾ ಮತ್ತು ನಿಮ್ಮ ಕಾರ್ಯಗಳನ್ನು ನಿರ್ವಹಿಸಲು ನೀವು ಇತರರನ್ನ ಅವಲಂಬಿಸಬಾರದು ಎನ್ನುವ ಸೂಚನೆ ಕೂಡ ಆಗಿರಬಹುದು. ಥರ್ಡ್ ಒನ್, ಹೋಟೆಲ್ನಲ್ಲಿ ಯಾರೊಂದಿಗಾದ್ರೂ ಇರುವ ಕನಸು. ಇನ್ನು ನಿಮಗೆ ತಿಳಿದಿರುವ ಅಥವಾ ನೀವು ಪ್ರೀತಿಸುವ ವ್ಯಕ್ತಿಯೊಂದಿಗೆ ಹೋಟೆಲ್ನಲ್ಲಿ ಇರುವ ಕನಸು ಅಂದ್ರೆ ನಿಮ್ಮ ದಿನಚರಿಯಲ್ಲಿ ತೃಪ್ತಿಕರ ಬದಲಾವಣೆ ಮತ್ತು ನಿಮ್ಮ ಮನೆಯಲ್ಲಿ ಸಂತೋಷವನ್ನ ಸೂಚಿಸುತ್ತೆ. ಫೋರ್ತ್ ಒನ್, ಖಾಲಿ ಹೋಟೆಲ್ಗಳ ಬಗ್ಗೆ ಕನಸು. ಇನ್ನು ನೀವು ಖಾಲಿ ಅಥವಾ ನಿರ್ಜನ ಹೋಟೆಲ್ನ ಬಗ್ಗೆ ಕನಸು ಕಾಣುವುದು ಅಂದ್ರೆ ನಿಮ್ಮ ಹತ್ತಿರ ಇರುವವರೊಂದಿಗೆ ನೀವು ಏನಾದರೂ ತೊಂದರೆಯನ್ನ ಎದುರಿಸಬೇಕಾಗುತ್ತೆ ಎಂಬ ಅರ್ಥವನ್ನ ಇದು ನೀಡುತ್ತೆ. ಫಿಫ್ತ್ ಒನ್, ಐಷಾರಾಮಿ ಹೋಟೆಲ್ಗಳ ಬಗ್ಗೆ ಕನಸು. ಅಂದ್ರೆ ಮಸಾಜ್ ರೂಮ್ಸ್, ಈಜುಕೊಳಗಳು ಮತ್ತು ಎಲ್ಲಾ ಸೌಕರ್ಯಗಳು ಇರುವಂತಹ ಹೋಟೆಲ್ನಲ್ಲಿ ನೀವು ಉಳಿದುಕೊಳ್ಳುವ ಕನಸು ಅಂದ್ರೆ ನೀವು ಐಷಾರಾಮಿ ಜೀವನವನ್ನ ಬಯಸುತ್ತೀರಿ ಎಂಬುದರ ಸಂಕೇತ ಕೂಡ ಆಗಿರಬಹುದು. ಸಿಕ್ಸ್ತ್ ಒನ್, ಹೋಟೆಲ್ನಲ್ಲಿ ಮಲಗುವ ಕನಸು. ಹೋಟೆಲ್ನಲ್ಲಿ ಮಲಗುವ ಕನಸು ನಿಮ್ಮ ಯಶಸ್ಸು ಸ್ಥಿರವಾಗಿಲ್ಲ ಅಂತ ಸೂಚಿಸುತ್ತೆ. ನಿಮ್ಮ ಸಾಧನೆಗಳು ಬಹುಶಃ ಅಲುಗಾಡುವ ಮತ್ತು ಕ್ಷಣಿಕ ಎಂಬ ಅರ್ಥವನ್ನು ನೀಡುತ್ತೆ. ಇದರಂತೆಯೇ ನಿಮ್ಮ ಸಂಪರ್ಕಗಳು ಮತ್ತು ಸಂಬಂಧಗಳು ನಿಸ್ಸಂದೇಹವಾಗಿ ಮೇಲ್ನೋಟಕ್ಕೆ ಮತ್ತು ಅತೃಪ್ತವಾಗಿದೆ. ಸೆವೆಂತ್ ಒನ್, ಚಲಿಸುವ ಹೋಟೆಲ್ನ ಬಗ್ಗೆ ಕನಸು. ಇದು ನಿಮ್ಮ ವಿಶ್ವಾಸವು ಹೋಟೆಲ್ ಅಥವಾ ರಚನೆಯು ಚಲಿಸುವ ಕನಸುಗಳಿಗೆ ಸಂಬಂಧಿಸಿದೆ. ಇನ್ನು ಕೆಲವು ಆತಂಕ ಅಥವಾ ಚಿಂತೆಯಿಂದಾಗಿ ನಿಮ್ಮ ಆತ್ಮವಿಶ್ವಾಸವು ಅಲುಗಾಡ್ತಾ ಇರಬಹುದು. ಇನ್ನು ಸಮಸ್ಯೆಯನ್ನು ಎದುರಿಸುವ ಬದಲು ನೀವು ಅದರಿಂದ ದೂರ ಹೋಗುವುದು ತಪ್ಪು ಅಂತ ಹೇಳ್ತಾ ಇದೆ. ಅಂದ್ರೆ ಸಮಸ್ಯೆಗಳು ಬಂದ್ರೆ ಅದರಿಂದ ದೂರ ಹೋಗಬೇಡಿ, ಅದನ್ನು ಧೈರ್ಯವಾಗಿ ಎದುರಿಸಿ ಎಂಬ ಅರ್ಥವನ್ನ ಈ ಕನಸು ನೀಡುತ್ತೆ. ಏಯ್ತ್ ಒನ್, ಹೋಟೆಲ್ನಲ್ಲಿ ಕೆಲಸ ಮಾಡುವ ಕನಸು. ಇದು ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ಪ್ರಸ್ತುತ ಅತೃಪ್ತರಾಗಿದ್ದೀರಿ ಅಂತ ಸೂಚಿಸುತ್ತೆ. ನಿಮ್ಮ ವೃತ್ತಿ ಜೀವನದ ಸಾಧನೆಗಳಿಂದ ನೀವು ಸಂತೋಷವಾಗಿಲ್ಲ. ಈ ಕನಸು ನಿಮಗೆ ಹೆಚ್ಚಿನ ಪ್ರಯತ್ನವನ್ನ ಮಾಡಲು ಮತ್ತು ನಿಮ್ಮ ವೃತ್ತಿ ಜೀವನವನ್ನ ಮುನ್ನಡೆಸಲು ನಿಮಗೆ ಒಂದು ರೀತಿಯ ಸೂಚನೆ. ನೈನ್ತ್ ಒನ್, ಹೋಟೆಲ್ ರಿಸೆಪ್ಷನಿಸ್ಟ್ ಅಥವಾ ನೀವು ಮೇಜಿನ ಬಳಿಗೆ ಹೋಗುವ ಕನಸು ಮತ್ತು ಮಾತನಾಡುವ ಕನಸು ಅಂದ್ರೆ ಬಹುಶಃ ನಿಮ್ಮ ಜೀವನದಲ್ಲಿ ನೀವು ಸಿಕ್ಕಿ ಹಾಕಿಕೊಳ್ಳುವ ಹಂತವನ್ನ ತಲುಪಿದ್ದೀರಾ ಮತ್ತು ಈ ಕನಸು ಸಹಾಯದ ಅಗತ್ಯವನ್ನ ಸೂಚಿಸುತ್ತೆ. ಇನ್ನು ಈ ಕನಸು ವಿಶ್ರಾಂತಿಯನ್ನ ಪಡೆಯಲು ಸ್ಥಳವನ್ನ ಹುಡುಕುವುದು ಎಂಬ ಅರ್ಥವನ್ನ ಕೂಡ ನೀಡುತ್ತೆ. 10th one, ಹೋಟೆಲ್ನ ಕೋಣೆಗೆ ಬೆಂಕಿ ಬೀಳುವ ಕನಸು ಅಂದ್ರೆ ನಿಮ್ಮ ಸುತ್ತಲಿನ ಕೆಲವು ವ್ಯಕ್ತಿಗಳು ವಿಷಯಗಳನ್ನು ತಿರುಚಿಬಿಡುತ್ತಾರೆ. ಅಂದ್ರೆ ನಿಮ್ಮ ಸುತ್ತಮುತ್ತಲಿರುವವರು ನಿಮ್ಗೆ ಏನಾದ್ರೂ ಒಂದು ರೀತಿಯಲ್ಲಿ ಹಾನಿಯನ್ನ ಉಂಟು ಮಾಡುತ್ತಾರೆ ಅಂತ ಅರ್ಥ. ಇನ್ನು ನಿಮ್ಗೆ ಇದು ಎಚ್ಚರಿಕೆಯ ಸಂಕೇತ ಅಂತಾನೆ ಹೇಳ್ಬೋದು. ಅಂದ್ರೆ ಕನಸು ನಿಮ್ಗೆ ಎಚ್ಚರಿಕೆಯನ್ನ ನೀಡುತ್ತೆ. ಇನ್ನು ನೀವು ನಿಮ್ಮನ್ನ ತುಂಬಾ ಕಾಳಜಿ ಮತ್ತು ಜಾಗರೂಕತೆಯಿಂದ ನೋಡಿಕೊಳ್ಬೇಕು ಅಂತ ಅರ್ಥ. ಯಾಕಂದ್ರೆ ಹೋಟೆಲ್ಗಳು ಯಾವಾಗ್ಲೂ ಅಭದ್ರತೆಯ ಸಂಕೇತವನ್ನ ಸೂಚಿಸುತ್ತೆ. 11th one, ಹೋಟೆಲ್ನಲ್ಲಿ ಕಳೆದು ಹೋಗುವ ಕನಸು ಅಂದ್ರೆ ನಿಮ್ಮ ಅಲ್ಪಾವಧಿಯ ಉದ್ದೇಶಗಳಿಂದ ನೀವು ದೂರ ದೂರ ಬರ್ತಾ ಇದ್ದೀರಿ ಅಂತ ಅರ್ಥ. ಅಂದ್ರೆ ನಿಮ್ಮ ಉದ್ದೇಶದ ಕಡೆಗೆ ನೀವು ಹೆಚ್ಚಿನ ಗಮನವನ್ನ ನೀಡ್ತಾ ಇಲ್ಲ ಅಂತ ಅರ್ಥ. ಕೊನೆಯದಾಗಿ ಅಂಟೆಡ್ ಅಥವಾ ಖಾಲಿ ಆಗಿರುವ ಹೋಟೆಲ್ನ ಬಗ್ಗೆ ಕನಸು ಕಾಣುವುದು ಅಂದ್ರೆ ನೀವು ಹಳೆಯ ದೈವದ ಹೋಟೆಲ್ ಬಗ್ಗೆ ನೋಡಿ ಭಯಭೀತರಾಗ್ತೀರಿ ಅಂದ್ರೆ ನಿಮ್ಮ ಜೀವನದಲ್ಲಿ ನೀವು ಜನರನ್ನ ನಿರ್ಲಕ್ಷಿಸಿದ್ದೀರಿ ಅಂತ ಅರ್ಥ. ಇನ್ನು ನಿಮ್ಮ ಜೀವನದಲ್ಲಿ ನೀವು ಏನಾದ್ರೂ ಆತಂಕ ಅಥವಾ ಭಯವನ್ನ ಎದುರಿಸುತ್ತಿದ್ದೀರಾ ಅಂತ ಅರ್ಥ. ಇನ್ನು ನಿಮ್ಮ ಜೀವನದಲ್ಲಿ ಹಿಂದೇನೋ ಕೆಟ್ಟ ಘಟನೆ ನಡೆದು ಹೋಗಿದ್ದು ಅದು ಮರುಕಳಿಸಿ ನಿಮ್ಮ ಜೀವನಕ್ಕೆ ಪುನಃ ಬರ್ತಾ ಇದೆ ಅಂತಾದ್ರೆ ನಿಮ್ಮಲ್ಲಿರುವ ಭಯ ಮತ್ತು ಆತಂಕವು ಇಂತಹ ಕನಸುಗಳಿಗೆ ಕಾರಣವಾಗುತ್ತೆ.